ಶ್ರೀಕೃಷ್ಣ ಮತ್ತು ಕುಚೇಲನ ಕತೆ ಯಾರು ಕೇಳಿಲ್ಲ ಹೇಳಿ? ಅಂತ ಶ್ರೀಕೃಷ್ಣನ ಪ್ರೀತಿಯಾಗಿರೋ ಗೋಕುಲಾಷ್ಟಮಿ ವಿಶೇಷ avalakki panchakajjaya ಮತ್ತು sihi avalakki ಮಾಡೋ ರೆಸಿಪಿಗಳು ನಿಮ್ಮ ಮುಂದೆ ತಂದಿದ್ದೀನಿ. ನಮಸ್ಕಾರ ವೀಕ್ಷಕರಿಗೆ, Sharma's Kitchenಗೆ ಸ್ವಾಗತ ಸುಸ್ವಾಗತ. ಬೇಕಾಗುವ ಸಾಮಗ್ರಿಗಳು: ಗಟ್ಟಿ ಅವಲಕ್ಕಿ, ತೆಳು ಅವಲಕ್ಕಿ, ಆಗಲೇ ಒಡೆದಿಟ್ಟಿರೋ ಕೊಬ್ಬರಿ, ಕುಟ್ಟಿ ಪುಡಿ ಮಾಡಿರೋ ಬೆಲ್ಲ, ಹಾಲು, ಸಕ್ಕರೆ, ಏಲಕ್ಕಿ ಪುಡಿ, ಪುಡಿ ಉಪ್ಪು, ಬಿಳಿ ಎಳ್ಳು. ಮೊದಲು ಪೇಪರ್ ಸಿಹಿ ಅವಲಕ್ಕಿ ಮಾಡ್ಕೊಳ್ಳೋಣ. ಪೇಪರ್ ಅವಲಕ್ಕಿ ಎರಡು ಲೋಟದಷ್ಟು ತಗೊಂಡು ಆರಿಸಿ ಕ್ಲೀನ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಅರ್ಧ ಹೋಳು ತುರಿದ ಕೊಬ್ಬರಿಲಿ ಅರ್ಧ ಭಾಗ ಹಾಕಿ, ಚಿಟಿಕೆ ಉಪ್ಪು ಹಾಕಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ, ಎರಡರಿಂದ ಮೂರು ಸ್ಪೂನ್ ಸಿಹಿಗೆ ತಕ್ಕಂತೆ ಸಕ್ಕರೆ ಹಾಕಿ, ಪುಡಿ ಬೆಲ್ಲ ಎರಡು ಅಡಿ ಅಷ್ಟು ಹಾಕಿ, ಸಿಹಿಗೆ ತಕ್ಕಂತೆ. ಎಲ್ಲ ಸಾಮಗ್ರಿಗಳು ಹಾಕಿದ ಮೇಲೆ ಒಂದು ಸಾರಿ ಬೆರೆಸ್ಕೊಳ್ಳಿ. ಕಾಯಿಸಿ ಆರಿಸಿದ ಹಾಲನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕಲಸಿದ್ರೆ ಸಿಹಿ ಅವಲಕ್ಕಿ ರೆಡಿ. ಈಗ ಪಂಚಕಜ್ಜಾಯದ ಅವಲಕ್ಕಿ ಮಾಡ್ಕೊಳ್ಳೋಣ. ಮೊದಲು ಒಂದು ಲೋಟ ಗಟ್ಟಿ ಅವಲಕ್ಕಿ ಕ್ಲೀನ್ ಮಾಡಿ ಒಂದು ಬೌಲಲ್ಲಿ ಹಾಕಿ ಎರಡು ಸಾರಿ ತೊಳೆದು ಸ್ವಲ್ಪ ನೀರು ಚಮಕಿಸಿ ಇಪ್ಪತ್ತು ನಿಮಿಷ ನೆನೆಯಕ್ಕೆ ಬಿಡಿ. ಈಗ ಬಿಳಿ ಎಳ್ಳು ಹುರ್ಕೊಳ್ಳೋಣ. ಬಾಣಲೆ ಒಲೆ ಮೇಲಿಟ್ಟು ಬಿಳಿ ಎಳ್ಳನ್ನು ಹಾಕಿ ಅದನ್ನು ಹುರಿರಿ. ಅದು ಚಟ್ಪಟ ಅಂತ ಸಿಡಿದು ಕೆಂಪಗಾದಾಗ ಸ್ಟವ್ ಆಫ್ ಮಾಡಿ ತಟ್ಟೆಗೆ ಹಾಕಿ ಆರಕ್ಕೆ ಬಿಡಿ. ಆರಿಸಿ ಕ್ಲೀನ್ ಮಾಡಿ ಮಿಕ್ಸಿಲಿ ಹಾಕಿ ಪುಡಿ ಮಾಡಿಟ್ಕೊಳ್ಳಿ. ಈಗ ಇಪ್ಪತ್ತು ನಿಮಿಷ ಆಗಿದೆ ನೋಡಿ. ಅವಲಕ್ಕಿಲಿ ನೀರೆಲ್ಲ ಹೀರ್ಕೊಂಡು ಎಲ್ಲ ನೆಂದಿದೆ. ಎಲ್ಲ ಒಂದು ಸಾರಿ ಕಲಸಿ ಇನ್ನು ಐದು ನಿಮಿಷ ಬಿಟ್ಬಿಡಿ. ಒಂದು ಐದು ನಿಮಿಷ ಆಗಿದೆ. ಆ ಅವಲಕ್ಕಿ ಬೌಲ್ ತೊಗೊಂಡು ಉಳಿದ ಅರ್ಧ ಕೊಬ್ಬರಿನ ಅದಕ್ಕೆ ಹಾಕಿ, ಚಿಟಿಕೆ ಉಪ್ಪು ಹಾಕಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ, ಸಕ್ಕರೆ ಎರಡರಿಂದ ಮೂರು ಸ್ಪೂನಷ್ಟು ಹಾಕಿ ಸಿಹಿಗೆ ತಕ್ಕಂತೆ, ಬೆಲ್ಲ ಎರಡು ಇಡಿ ಅಷ್ಟು ಹಾಕಿ, ಕಾಯಿಸಿ ಆರಿಸಿದ ಹಾಲು ಸ್ವಲ್ಪ ಸ್ವಲ್ಪ ಚುಮುಕಿಸಿ ಎಲ್ಲ ಬೆರೆಸಿ, ಪುಡಿ ಮಾಡಿದ ಎಳ್ಳು ಪುಡಿ ಹಾಕಿ ಬೆರೆಸಿದ್ರೆ ಪಂಚಕಜ್ಜಾಯದ ಅವಲಕ್ಕಿ ರೆಡಿ. ಸಿಹಿ ಅವಲಕ್ಕಿ ಮತ್ತು ಪಂಚಕಜ್ಜಾಯದ ಅವಲಕ್ಕಿಗೆ ಹಾಲು ಸಕ್ಕರೆ ಹಾಕಿ ಬೆರೆಸಿದ್ರೆ ಅವಲಕ್ಕಿ ಪಾಯಸ ಆಗುತ್ತೆ. ಗೋಕುಲಾಷ್ಟಮಿ ದಿನ ಅವಲಕ್ಕಿ ಮಾಡಿದ್ದೀರಾ, ಕೃಷ್ಣನ ಮುಂದೆ ಇಡಿ, ಮಂಗಳಾರತಿ ಮಾಡಿ, ಪ್ರಾರ್ಥನೆ ಮಾಡಿ, ಸ್ವಲ್ಪ ಪ್ರಸಾದ ತಿಂದು ನೋಡಿ. ಸಿಹಿ ಬೇಕಾದರೆ ಬೆಲ್ಲದ ಪುಡಿ ಸ್ವಲ್ಪ ಬೆರೆಸಿ ಎಲ್ರಿಗೂ ಪ್ರಸಾದ ಕೊಡಿ.
ಅವಲಕ್ಕಿಯಿಂದ ಇನ್ನೂ ಹತ್ತು ಹಲವಾರು ರೆಸಿಪಿಗಳನ್ನು ಮಾಡ್ಬೋದು. ನಾವು ಸಿಹಿ ಅವಲಕ್ಕಿ, ಹುಳಿ ಅವಲಕ್ಕಿ, ಪಂಚಕಜ್ಜಾಯದ ಅವಲಕ್ಕಿ, ಅವಲಕ್ಕಿ ಪುಳಿಯೋಗರೆ, ಪಾಯಸದ ಅವಲಕ್ಕಿ ಇಷ್ಟನ್ನು ತೋರಿಸಿದ್ದೀನಿ. ರೆಸಿಪಿಗಳು ಬೇಕಾದರೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ಥರ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತಿ.
ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.